ಸಂಸಾರ ಅನ್ನೋದು ಹಾಲಿನಂತೆ ಅದಕ್ಕೆ ಏನಾದರೂ ಅನುಮಾನ ಇರುವಂತ ಹುಳಿ ಬಿದ್ರೆ ಮುಗಿಯಿತು ಅದರಲ್ಲೂ ಮೂರನೇ ವ್ಯಕ್ತಿಗಳು ಎಂಟ್ರಿ ಆದ್ರಂತೂ ಅದು ಸಂಸಾರ ಅನ್ಸ್ಕೊಳ್ಳೋದೇ ಇಲ್ಲ ಬಿಡಿ ನರ್ಕ ಕಾಣೋದಕ್ಕೆ ಶುರುವಾಗ್ಬಿಡುತ್ತೆ ನಟ ಚಂದನ್ ಶೆಟ್ಟಿ ಸಂಸಾರದ ವಿಚಾರದಲ್ಲೂ ಆಗಿದ್ದು ಇದೆ ಎನ್ನುವಂತಹ ಪರಿಸ್ಥಿತಿ ಶುರುವಾಗ್ಬಿಟ್ಟಿದೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತ ದೂರ ಆಗೋದಕ್ಕೆ ಆ ಮೂರನೇ ವ್ಯಕ್ತಿ ಕಾರಣ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಳ್ತಿದ್ದಾರೆ ಟ್ರೋಲ್ ಪೇಜ್ಗಳಂತೂ ಒಂದಷ್ಟು ಫೋಟೋಸ್ಗಳನ್ನು ಹರಿಬಿಟ್ಬಿಟ್ಟಿದ್ರು ಕೊನೆಗೆ ಚಂದನ್ ಹಾಗೂ ನಿವೇದಿತಾ ಗೌಡನೇ ಖುದ್ದು ಸುದ್ದಿಗೋಷ್ಠಿಯನ್ನು ನಡೆಸಿ ಇದಕ್ಕೊಂದು ಕ್ಲಾರಿಟಿ ಕೊಡೋದಕ್ಕೂ ಮುಂದಾದ್ರು ನಾನು ಯಾರ ಜೊತೆಗೂ ವಿದೇಶಕ್ಕೆ ಹೋಗಿಲ್ಲ ನಮ್ಮ ನಡುವೆ ಅಂಥದ್ದೇನಿಲ್ಲ ಅಂದಿದ್ರು ಆದ್ರೆ ಈ ಅನುಮಾನಗಳಿಗೆ ಇದೀಗ ಪುಷ್ಟಿಯನ್ನ ಕೊಟ್ಟಂತಾಗಿದೆ ಆ ಮೂರನೇ ವ್ಯಕ್ತಿಯ ಕಾರಣ ಅನ್ನೋದನ್ನ ಬಿಟ್ಟಿಟ್ಟಿದ್ದಾರೆ ಹಾಗಾದ್ರೆ ಆ ಮೂರನೇ ವ್ಯಕ್ತಿ ಯಾರು ಚಂದನ್ ಸಂಸಾರದಲ್ಲಿ ಹುಳಿ ಹಿಂಡಿದ್ದೇಗೆ ಇವೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ ಮಿಸ್ ಮಾಡದೆ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಸ್ನೇಹಿತರೆ ಹೌದು ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಒಬ್ರನ್ನೊಬ್ರು ಪ್ರೀತಿಸಿ ಮದುವೆಯಾದರು ಜೊತೆಗೆ ಏಳೇಳು ಜನ್ಮಕ್ಕೂ ನೀನೇ ನನ್ನ ಸಂಗಾತಿ ಆಗಬೇಕು ನೀನೇ ನನ್ನ ಪತ್ನಿ ಆಗ್ಬೇಕು ನೀನೇ ನನ್ನ ಪತಿ ಆಗಬೇಕು ಅಂತ ಕನಸು ಕಂಡಿದ್ರು ಈ ಬಗ್ಗೆ ಸಾಕಷ್ಟು ಬಾರಿ ಸೋಷಿಯಲ್ ಮೀಡಿಯಾದಲ್ಲೂ ಹೇಳ್ಕೊಂಡಿದ್ರು ಹೊಂದಾಣಿಕೆ ಕೊರತೆ ಇದೆ ಹೀಗಾಗಿ ನಾವು ಡಿವೋರ್ಸ್ ತೆಗೆದುಕೊಂಡಿದ್ದೀವಿ ಅಂತ ಇದೀಗ ಚಂದನ್ ಮತ್ತು ನಿವೇದಿತಾ ಇಬ್ಬರು ಹೇಳ್ಕೊಂಡಿದ್ದಾರೆ ಏಳೇಳು ಜನ್ಮ ಬಿಡಿ ಒಂದೇ ಜನ್ಮದಲ್ಲಿ ಇವರಿಬ್ರು ಕರೆಕ್ಟ್ ಆಗಿ ಬದುಕೋದಕ್ಕೆ ಆಗ್ಲೇ ಇಲ್ಲ ಆದರೆ ಇದೀಗ ನಮ್ಮ ಸಂಸಾರ ಹಾಳಾಗೋದಕ್ಕೆ ಆ ಮೂರನೇ ವ್ಯಕ್ತಿಯೇ ಕಾರಣ ಎನ್ನುವಂಥ ಶಾಕಿಂಗ್ ನ್ಯೂಸನ್ನು ಬಿಚ್ಚಿಟ್ಟಿದ್ದಾರೆ ಚಂದನ್ಗೌಡ ಚಂದನ್ ಗೌಡ ಹಾಗಾದ್ರೆ ಅದೇ ಕಾರಣದಿಂದಾಗಿ ಫ್ಯಾಮಿಲಿ ಒಳದೋಯ್ತಾ ಮೂರನೇ ವ್ಯಕ್ತಿ ಕಾರಣ ಆಗ್ತಾರ ಒಂದು ಸಂಸಾರ ಹೊಡಿಯೋಕೆ ಆ ವ್ಯಕ್ತಿ ಯಾರು ಅನ್ನೋದನ್ನ ನಂಬೋದಕ್ಕೆ ಆಗ್ತಾ ಇಲ್ಲ ಆದ್ರೆ ಈ ಮೂರನೇ ವ್ಯಕ್ತಿ ಅನ್ಸ್ಕೊಳ್ಳೋರು ನಮ್ಮ ನಿಮ್ಮೊಳ ಜೊತೆಲೆ ಇರ್ಬೋದು ಯಾಕಂದ್ರೆ ಒಂದ್ ರೀತಿ ಇದ್ರೆ ಜನ ಮತ್ತೊಬ್ಬರ ಮುಂದೆ ಮತ್ತೊಂದು ರೀತಿ ಮಾತನಾಡ್ತಾರೆ ಆ ವ್ಯಕ್ತಿಗೆ ಎರಡೆರಡು ವ್ಯಕ್ತಿತ್ವ ಇರುತ್ತೆ ಅನ್ನೋದು ಗೊತ್ತೇ ಆಗೋದಿಲ್ಲ ಇನ್ ಕೆಲವರು ನಮ್ಮ ಜೊತೆಲೇ ಇದ್ರು ಆ ವ್ಯಕ್ತಿಗೆ ಎರಡು ಮುಖ ಇದೆ ಅನ್ನೋದನ್ನ ನಾವು ಕಂಡಿಟ್ಕೊಳ್ಳೋದಕ್ಕೆ ತುಂಬಾ ದಿನ ಆಗುತ್ತೆ ಅಂತ ಚಂದನ್ ಶೆಟ್ಟಿ ಹೇಳ್ಕೊಂಡಿದ್ದಾರೆ ಮೂರನೇ ವ್ಯಕ್ತಿ ತಮ್ಮ ಸಂಸಾರದಲ್ಲಿ ಬಂದಿದ್ದ ನಿಜ ಅಂತ ಇವಾಗ ಚಂದನ್ ಮಾತನಾಡಿದ್ದಾರೆ ಹಾಗಾದ್ರೆ ಆ ಮೂರನೇ ವ್ಯಕ್ತಿ ಯಾರು ಅನ್ನೋದನ್ನ ಮಾತ್ರ ಚಂದನ್ ಶೆಟ್ಟಿ ಯಾವುದೇ ಕಾರಣಕ್ಕೂ ಬಾಯ್ ಬಿಟ್ಟಿಲ್ಲ ಜೊತೆಗೆ ಚಂದನ್ ಮತ್ತು ನಿವೇದಿತಾ ವಿಷಯದಲ್ಲೂ ಬಹುಶಃ ಹೀಗೆ ಆಗಿದೆ ಒಂದು ವರ್ಗವೇ ಉಟ್ಕೊಂಡಿತ್ತು ಏನಪ್ಪಾ ಅಂತ ಹೇಳಿದ್ರೆ ನಿವೇದಿತ ಯಾವುದೇ ಪೋಸ್ಟ್ ಹಾಕಿದ್ರು ನೆಗೆಟಿವ್ ಕಮೆಂಟ್ ಒಂದನ್ನೇ ಮಾಡ್ತಾ ಇದ್ದರು ಇದು ಚಂದನ್ಗೂ ಸಾಕಷ್ಟು ಬಾರಿ ಕೋಪ ಕೆರಳುವಂತೆ ಮಾಡಿತ್ತು ಯಾಕಂತ ಹೇಳಿದ್ರೆ ನಿವೇದಿತಾ ಗೌಡ ಯಾವುದೇ ಪೋಸ್ಟ್ ಹಾಕಿದ್ರು ಸ್ವತಃ ಪತಿ ಜೊತೆಲಿರುವಂತಹ ಪೋಸ್ಟ್ ಹಾಕಿದ್ರು ಕೂಡ ಬಹಳಷ್ಟು ಸಿಕ್ಕಾಪಟ್ಟೆ ನೆಗೆಟಿವ್ ಕಮೆಂಟ್ಗೆ ಗುರಿ ಆಗ್ತಾ ಇದ್ರು ಇದರಿಂದ ಚಂದನ್ ಶೆಟ್ಟಿಗೂ ಬಹಳಷ್ಟು ಬಾರಿ ಬೇಜಾರಾಗಿತ್ತು ಈ ಬಗ್ಗೆ ನೋವನ್ನ ಕೂಡ ತೋಡ್ಕೊಂಡಿದ್ರು ಈ ರೀತಿಯಾಗಿ ಮಾತನಾಡಬಾರ್ದು ಒಂದು ಹುಡುಗಿಯ ಪ್ರೈವೇಟ್ ನ ಮುಂದೆ ಇಟ್ಕೊಂಡು ತುಂಬಾನೇ ಮಾತಾಡ್ತೀರಾ ಯಾಕೆ ರೀತಿ ನೆಗೆಟಿವ್ ಕಮೆಂಟ್ ಮಾಡ್ತೀರಾ ಅಂತ ಬೇಸರ ಕೂಡ ವ್ಯಕ್ತಪಡಿಸಿದ್ರು ಆತ್ಮೀಯರೇ ಹಣೆ ಬರ್ತಾರೆ ಏನ್ ಬರ್ತಿದ್ಯೋ ಅದೇ ಹಾಕೋದು ಯಾರು ಏನೇ ಮಾಡಿದ್ರು ಅಣೆಬರನ ಆಗೋದಿಲ್ಲ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಸಂಸಾರ ಕೂಡ ಇಷ್ಟೇ ದೇವರು ಬಹುಶಃ ಇಷ್ಟೇ ದಿನ ಜೊತೆಯಲ್ಲಿ ಬದುಕಬೇಕು ಅಂತ ಬರೆದು ಬಿಟ್ಟಿದ್ನೇನು ಹಾಗೆ ಹೀಗೆ ಅಂತ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಭಾರಿನೇ ಚರ್ಚೆ ನಡೀತಾ ಇದೆ ಆದರೆ ಎಲ್ಲ ಎಲ್ಲಾ ಚರ್ಚೆ ಹಾಗೂ ಹೋಗುಗಳ ಬಗ್ಗೆ ಚಂದನ್ ಶೆಟ್ಟಿ ಕೂಡ ಕ್ಲಾರಿಟಿ ಕೊಟ್ಟಿದ್ದಾರೆ ಜೊತೆಗೆ ಈಗ ಇನ್ನೊಂದು ಚರ್ಚೆ ಶುರುವಾಗ್ಬಿಟ್ಟಿದೆ ಚಂದನ್ ಗೌಡ ನೀವು ಇನ್ನೊಂದು ಮದುವೆ ಆಗ್ತಾ ಇದ್ದೀರಾ ಸೆಕೆಂಡ್ ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಆ ಚೈಲ್ಡ್ ಚಪಾತಿನ ಬಿಟ್ಟಿದ್ದೀರಾ ಹೀಗೆಲ್ಲ ಬರುವಂತಹ ಕಮೆಂಟ್ಗಳಿಗೆ ಚಂದನ್ ಗೌಡ ಉತ್ತರ ಕೊಟ್ಟಿದ್ದಾರೆ ಏನಪ್ಪಾ ಅಂತ ಹೇಳಿದ್ರೆ ಈಗ ತಾನೇ ಒಂದು ನೋವಿಂದ ಹೊರಗಡೆ ಬರ್ತಾ ಇದ್ದೀನಿ ನನ್ನ ಕಾನ್ಸಂಟ್ರೇಷನ್ ಇವಾಗ ಏನೇ ಸಿನಿಮಾ ಹಾಡು ಅಷ್ಟೇ ಇದ್ರ ಬಿಟ್ಟು ಬೇರೇನು ದಯವಿಟ್ಟು ನನ್ನನ್ನು ಕೇಳಬೇಡಿ ಅಂತ ಸ್ವತಃ ಚಂದನ್ ಗೌಡ ಅವರೇ ಈ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ ಜೊತೆಗೆ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅಂತಲೂ ಗೊತ್ತಾಗ್ತಾ ಇಲ್ಲ ಈಗಾಗಲೇ ಇರುವಂಥ ಸ್ಟ್ರೆಸ್ ಇಂದ ನನಗೆ ಹೊರಗಡೆ ಬರೋದಕ್ಕೆ ಸಾಕಷ್ಟು ಸಮಯ ಬೇಕು ಅಂತ ಕೂಡ ಚಂದನ್ ಗೌಡ ಮಾತನಾಡಿದ್ದಾರೆ ಒಟ್ಟಾರೆ ವಿಚಾರ ಏನೇ ಆಗಿರಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವಂಥ ಕಮೆಂಟ್ಸ್ಗಳಿಗೆ ನಿಜಕ್ಕೂ ಉತ್ತರ ಕೊಡೋದು ಕಷ್ಟ ಈ ರೀತಿಯಾಗಿ ನೆಗೆಟಿವ್ ಕಮೆಂಟ್ಸ್ಗಳು ಬರೋದಕ್ಕೆ ಏನು ಕಾರಣ ಅಂತ ತಿಳ್ಕೊಂಡು ಮನುಷ್ಯ ಬದಲಾದರೆ ಒಳ್ಳೆಯದು ಈ ಬಗ್ಗೆ ನೀವೇನಂತೀರಾ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಧನ್ಯವಾದ